Suhas Shetty ಬರ್ಬರ ಹತ್ಯೆ ಹಿಂದೆ ಅಲ್ಪಸಂಖ್ಯಾತ ಗುಂಡಾಗಳ, ಜಿಹಾದಿಗಳ ಪಾತ್ರ ಸ್ಪಷ್ಟವಾಗಿದೆ. ಈ ಸರ್ಕಾರ ಅಲ್ಪಸಂಖ್ಯಾತಗಳ ಪರವಾಗಿ ಆಡಳಿತ ಮಾಡ್ತಕ್ಕಂಥ ಸರ್ಕಾರ. ಈ ಸರ್ಕಾರ ಬಗ್ಗೆ ನಂಬಿಕೆ ಇಲ್ಲ. ಯಾಕಂದರೆ Mangaluru ಕಮಿಷನರ್ ಅನೂಪ್ ಅಗರ್ವಾಲು ಫಾಜಿಲ್ ಸಹೋದರ ಆದಿಲ್ ಮಹರೂಫ್ ಅವರ ಕೈವಾಡ ಅವರ ಕೈವಾಡ ಅಂತೇಳಿ ಎಂಟು ಜನರು ಬಂಧಿಸಿದ್ದಾರೆ. ಐದು ಲಕ್ಷ ಸುಪಾರಿ ಕೊಟ್ಟದ್ದಂತ ಅವ್ರು ಹೇಳಿದ್ದಾರೆ. ತನಿಖೆಯಿಂದ ಬ ಬೆಳಕಿಗೆ ಬಂದಿದೆ. ಆದರೆ ಈ ಸರ್ಕಾರ ಪರಮೇಶ್ವರರು, Siddaramaiah ನವರು Suhas Shetty ರೌಡಿ ಶೀಟರ್ ಅಂತ ಹೇಳ್ತಾರೆ. ಈ ಹತ್ಯೆಯನ್ನು ಮುಚ್ಚಾಕೋಕೆ ಎಲ್ಲ ರೀತಿಯ ಪ್ರಯತ್ನ ಮಾಡ್ತಾರೆ. ಪೊಲೀಸ್ ಠಾಣೆಗಳು ಕಾಂಗ್ರೆಸ್ ಕಚೇರಿಗಳಾಗಿದೆ. ಪೊಲೀಸ್ ಇಲಾಖೆಗೆ ಇವರು ಮುಕ್ತವಾಗಿ ಕೆಲಸ ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ನಮಗೆ ನಂಬಿಕೆ ಇಲ್ಲ. ಈ Suhas Shetty ಹತ್ಯೆಗೆ ಕಾರಣ ಏನು? ಇದು ಸಮಗ್ರ ತನಿಖೆ ಆಗಬೇಕು. ಇದರಲ್ಲಿ ಯಾವ್ಯಾವ ಸಂಘಟನೆಗಳಿದೆ, ದೇಶ ವಿರೋಧಿ ಸಂಘಟನೆಗಳು ಯಾರ್ಯಾರ ಪಾತ್ರ ಇದೆ, ಕೈವಾಡ ಅಂತೇಳಿ ತನಿಖೆ ಆಗ್ಬೇಕಂದ್ರೆ ಎನ್ ಐ ಎ ವಹಿಸಲೇ ತನಿಖೆ ಕೊಡಲೇಬೇಕು. ತನಿಖೆಯಿಂದ ಸತ್ಯಾಂಶ ಹೊರಗೆ ಬರಬೇಕು. ಈ ಮುಖ್ಯಮಂತ್ರಿಗಳ ಬಗ್ಗೆ ನಮಗೆ ವಿಶ್ವಾಸ ಇಲ್ಲ, ಗೃಹ ಸಚಿವರ ಬಗ್ಗೆ ವಿಶ್ವಾಸ ಇಲ್ಲ. ಇವ್ರು ಹೇಳ್ತಾರೆ ರೌಡಿ ಶೀಟರ್ ಅಂತ ಹೇಳ್ತಾರೆ. ಈ ಜೊತೆಗೆ ಸಭಾಪತಿಗಳು UTKhadar ಇವರು ಸ್ಪಷ್ಟವಾಗಿ ಏನು ಇವ್ರು ತನಿಖಾಧಿಕಾರಿನ, ಇವ್ರು ಹೇಳ್ತಿದ್ದಾರೆ ಯಾವುದೇ ಕಾರಣಕ್ಕೂ ಫಾಜಿಲ್ ಕುಟುಂಬ ಭಾಗಿಯಾಗಿಲ್ಲ ಅಂದರೆ ನೀವು ತನಿಖಾಧಿಕಾರಿ ಕೆಲಸ ಮಾಡ್ತೀರಾ? ಎಲ್ಲ ಒಂದು ಕಡೆ ಈ ತನಿಖೆಯನ್ನು ದಾರಿ ತಪ್ಪಿಸಕೊಟ್ಟಿದ್ರೆ ಅಲ್ಲಾಡಿಸ್ತಿದ್ದಾರೆ. ಹಾಗಾಗಿ ತನಿಖೆ ಪಾರದರ್ಶಕ ನಡೆಯಲ್ಲ, ಎನ್ ಐ ಎ ವಹಿಸಲೇಬೇಕಂತೇಳಿ ಒತ್ತಾಯ ಮಾಡ್ತೀನಿ. Suhas Shetty ಬರ್ಬರ ಹತ್ಯೆ ಹಿಂದೆ ಅಲ್ಪಸಂಖ್ಯಾತ ಗುಂಡಾಗಳ, ಜಿಹಾದಿಗಳ ಪಾತ್ರ ಸ್ಪಷ್ಟವಾಗಿದೆ. ಈ ಸರ್ಕಾರ ಅಲ್ಪಸಂಖ್ಯಾತಗಳ ಪರವಾಗಿ ಆಡಳಿತ ಮಾಡ್ತಕ್ಕಂಥ ಸರ್ಕಾರ. ಈ ಸರ್ಕಾರ ಬಗ್ಗೆ ನಂಬಿಕೆ ಇಲ್ಲ. ಯಾಕಂದರೆ Mangaluru ಕಮಿಷನರ್ ಅನೂಪ್ ಅಗರ್ವಾಲು ಫಾಜಿಲ್ ಸಹೋದರ ಆದಿಲ್ ಮಹರೂಫ್ ಅವರ ಕೈವಾಡ ಅವರ ಕೈವಾಡ ಅಂತೇಳಿ ಎಂಟು ಜನರು ಬಂಧಿಸಿದ್ದಾರೆ. ಐದು ಲಕ್ಷ ಸುಪಾರಿ ಕೊಟ್ಟದ್ದಂತ ಅವ್ರು ಹೇಳಿದ್ದಾರೆ. ತನಿಖೆಯಿಂದ ಬ ಬೆಳಕಿಗೆ ಬಂದಿದೆ. ಆದರೆ ಈ ಸರ್ಕಾರ ಪರಮೇಶ್ವರರು, Siddaramaiah ನವರು Suhas Shetty ರೌಡಿ ಶೀಟರ್ ಅಂತ ಹೇಳ್ತಾರೆ. ಈ ಹತ್ಯೆಯನ್ನು ಮುಚ್ಚಾಕೋಕೆ ಎಲ್ಲ ರೀತಿಯ ಪ್ರಯತ್ನ ಮಾಡ್ತಾರೆ. ಪೊಲೀಸ್ ಠಾಣೆಗಳು ಕಾಂಗ್ರೆಸ್ ಕಚೇರಿಗಳಾಗಿದೆ. ಪೊಲೀಸ್ ಇಲಾಖೆಗೆ ಇವರು ಮುಕ್ತವಾಗಿ ಕೆಲಸ ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ನಮಗೆ ನಂಬಿಕೆ ಇಲ್ಲ.
ಈ Suhas Shetty ಹತ್ಯೆಗೆ ಕಾರಣ ಏನು? ಇದು ಸಮಗ್ರ ತನಿಖೆ ಆಗಬೇಕು. ಇದರಲ್ಲಿ ಯಾವ್ಯಾವ ಸಂಘಟನೆಗಳಿದೆ, ದೇಶ ವಿರೋಧಿ ಸಂಘಟನೆಗಳು ಯಾರ್ಯಾರ ಪಾತ್ರ ಇದೆ, ಕೈವಾಡ ಅಂತೇಳಿ ತನಿಖೆ ಆಗ್ಬೇಕಂದ್ರೆ ಎನ್ ಐ ಎ ವಹಿಸಲೇ ತನಿಖೆ ಕೊಡಲೇಬೇಕು. ತನಿಖೆಯಿಂದ ಸತ್ಯಾಂಶ ಹೊರಗೆ ಬರಬೇಕು. ಈ ಮುಖ್ಯಮಂತ್ರಿಗಳ ಬಗ್ಗೆ ನಮಗೆ ವಿಶ್ವಾಸ ಇಲ್ಲ, ಗೃಹ ಸಚಿವರ ಬಗ್ಗೆ ವಿಶ್ವಾಸ ಇಲ್ಲ. ಇವ್ರು ಹೇಳ್ತಾರೆ ರೌಡಿ ಶೀಟರ್ ಅಂತ ಹೇಳ್ತಾರೆ. ಈ ಜೊತೆಗೆ ಸಭಾಪತಿಗಳು UTKhadar ಇವರು ಸ್ಪಷ್ಟವಾಗಿ ಏನು ಇವ್ರು ತನಿಖಾಧಿಕಾರಿನ, ಇವ್ರು ಹೇಳ್ತಿದ್ದಾರೆ ಯಾವುದೇ ಕಾರಣಕ್ಕೂ ಫಾಜಿಲ್ ಕುಟುಂಬ ಭಾಗಿಯಾಗಿಲ್ಲ ಅಂದರೆ ನೀವು ತನಿಖಾಧಿಕಾರಿ ಕೆಲಸ ಮಾಡ್ತೀರಾ? ಎಲ್ಲ ಒಂದು ಕಡೆ ಈ ತನಿಖೆಯನ್ನು ದಾರಿ ತಪ್ಪಿಸಕೊಟ್ಟಿದ್ರೆ ಅಲ್ಲಾಡಿಸ್ತಿದ್ದಾರೆ. ಹಾಗಾಗಿ ತನಿಖೆ ಪಾರದರ್ಶಕ ನಡೆಯಲ್ಲ, ಎನ್ ಐ ಎ ವಹಿಸಲೇಬೇಕಂತೇಳಿ ಒತ್ತಾಯ ಮಾಡ್ತೀನಿ.